ಹೆಸರು ಸಲ್ಮಾ ತಾಜ್. ನಾನು ಎಕ್ಸ್ ಬ್ಯಾಂಗ್ಳೂರ್ ಸೆಂಟ್ರಲ್ ಮಹಿಳಾ ಪ್ರೆಸಿಡೆಂಟ್ ಮತ್ತು ಕೆಪಿಸಿಸಿ ಸೆಕ್ರೆಟರಿ ಆಗಿದೆ.
ಏನು ಪ್ರಣಾಳಿಕೆಯಲ್ಲಿ ಒಂದು ಮೋದಿನೇ ಗ್ಯಾರಂಟಿ ಅಂತಕ್ಕಂಥ ಒಂದು ಘೋಷಣೆ ವಾಕ್ಯದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಾಂಗ್ರೆಸ್ನಲ್ಲಿ ಯಾವ ರೀತಿ ಪ್ರಣಾಳಿಕೆಯಿಂದ ಮತಗಳನ್ನ ಕೇಳ್ತಾ ಇದ್ದೀರಾ?
ಮೋದಿ ಗ್ಯಾರಂಟಿ ನೀವು ಕೇಳಿರ್ಬೇಕು. ಫಸ್ಟ್ ಎಲೆಕ್ಷನಲ್ಲೇ ಮೋದಿ ಗ್ಯಾರಂಟಿ ಏನೇನು ಉಪಯೋಗ ಮಾಡಿದ್ರು. ಬಾಯಿ ತೆಗೆದ್ರೆ ಸತ್ಯ ಹರಿಶ್ಚಂದ್ರ ಮನೆ ಪಕ್ಕದಲ್ಲಿ ಹುಟ್ಟಬೇಕಾಗಿತ್ತು. ಬರೀ ಸುಳ್ಳಿನ ಸುರಿಮಳೆಗಳನ್ನೇ ಸುರಿತಾರೆ. ಇವತ್ತವರೆಗೂ ನಿಮ್ಮ ಮೀಡಿಯಾದಲ್ಲಿ ನಾವಾದರೂ ಕೂತ್ಕೊಂಡು ನಿಮ್ಮ ಮೀಡಿಯಾ ಮುಂದೆ ಮಾತಾಡ್ತಾ ಇದ್ದೀವಿ. ಅವ್ರು ಯಾವತ್ತಾದರೂ ಮೀಡಿಯಾ ಮುಂದೆ ಕೂತ್ಕೊಂಡು ಕ್ವಶನ್ ಮಾಡಿದ್ದೀರಾ ನೀವು ಯಾರಾದರೂ? ನಿಮ್ಮ ಮೀಡಿಯಾಗಳಿಗೆ, ಇಡೀ ಇಂಡಿಯಾ ಮೀಡಿಯಾ ಅವರಿಗೆ ನಾನು ಪ್ರಶ್ನೆ ಮಾಡ್ತೀನಿ, ಇವತ್ತವರೆಗೂ ಹೋಗಿ ಒಂದು ಪ್ರಧಾನಿ ಮಂತ್ರಿಗಳನ್ನು ಯಾರಾದರೂ ಕೂತ್ಕೊಂಡು ಮೈಕ್ ಇಟ್ಕೊಂಡು ಪ್ರಶ್ನೆಗಳನ್ನು ಕೇಳಿದ್ದೀರಾ? ಸಾಮಾನ್ಯ ಒಂದು ಕಾರ್ಯಕರ್ತರು ನಾವು ಬಂದು ಇಷ್ಟೊಂದು ಪ್ರಶ್ನೆಗಳು ಮಾಡ್ತಾ ಇದ್ದೀರಲ್ಲ, ಅವರು ಸುರಿಮಳೆಯಲ್ಲಿ ಸುರಿಮಳೆ ಬರೀ ಸುಳ್ಳಿನ ಮಾಲೆಗಳನ್ನೇ ಕಟ್ಕೊಂಡು ಬಂದರು. ರಿಸರ್ವ್ ಬ್ಯಾಂಕಲ್ಲಿರುವಂಥ ಹಣವನ್ನು, ಕಪ್ಪ ಹಣವನ್ನೆಲ್ಲ ತಂದು ಎಲ್ಲ ಪ್ರಜಾಪ್ರಭುತ್ವದಲ್ಲಿರುವಂಥ ಸಿಟಿಸನ್ಸ್ಗೆ ಒಂದೊಂದು ಮನೆಗೂ ಒಂದು ಒಬ್ಬೊಬ್ಬರಿಗೂ 15 15 ಲಕ್ಷ ಹಾಕ್ತೀವಿ ಅಂತ ಇದುವರೆಗೂ ಹಾಕಿದ್ದಾರೆ ಅವರು? ಬರೀ ಗಲಭೆಗಳನ್ನು ಎಬ್ಬರಿಸಿದ್ದಾರೆ. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಇಲ್ಲ. ಎಷ್ಟು ಅವರ ಇದರಲ್ಲೇ ಇದು ಮಾಡಿದ್ದಾರೆ. ಮತ್ತು ಯಾರಾದರೂ ವಾಯ್ಸ್ ಎತ್ತಕ್ಕೆ ಹೋದರೆ, ಯಾರಾದರೂ ಅವ್ರ ಪಕ್ಷದಲ್ಲಿಂದ ಕೆಲಸ ಮಾಡ್ಲಿಕ್ಕೆ ಹೋದರೆ ಅವ್ರಿಗೆ ಈಡಿ ಹೇಡಿ ಅಂತ ಎದುರಿಸಿ ಇದು ಮಾಡ್ತಿದ್ದಾರೆ. ನಿಮಗೆ ಗೊತ್ತು ಅದು ಏನೇನು ಮಾಡ್ತಾ ಇದೆ ಅಂತ. ಪಾಪ ಇವಾಗ ಡೆಲ್ಲಿಯಲ್ಲೂ ನೋಡಿದರೆ ನಮ್ಮ ಆದ್ಮಿ ಪಾರ್ಟಿಯವ್ರನ್ನ ತಗೊಂಡೋಗಿ ಜೈಲಲ್ಲಿ ಸಿಎಮ್ನೇ ಕುಂಡ್ರಿಸಿದ್ದಾರೆ ಅಂದರೆ ಅದು ಎಷ್ಟು ಮಾತ್ರ ಸರಿ ಅನಿಸುತ್ತೆ? ಯಾಕೆ ನಿಮ್ಮ ಪಕ್ಷದಲ್ಲಿ ಯಾರೂ ಅನ್ಯಾಯಗಳು ಮಾಡಲಿಲ್ವಾ? ದೌರ್ಜನ್ಯಗಳು ಮಾಡಿಲ್ವಾ? ದುಡ್ಡುಗಳು ಎತ್ಕೊಳ್ಳಿಲ್ವಾ? ಯಾಕೆ ಅವ್ರಿಗೆಲ್ಲ ಇಡಿ ರೇಡಿ ಮಾಡಲಿಲ್ಲ? ಅವ್ರಿಗೆಲ್ಲ ಜೈಲಿಗೆ ಕರ್ಕೊಂಡು ಹೋಗಲಿಲ್ಲ? ಪ್ರಣಾಳಿಕೆ ಬಗ್ಗೆ ಕೇಳಿದ್ರಿ. ಪ್ರಣಾಳಿಕೆ ಅನ್ನೋದು ಬಂದು ಬಡವರಿಗೆ ಯೂಸ್ ಆಗಲಿ, ಅದರಲ್ಲೂ ಹೆಚ್ಚಿನ ಮಹಿಳೆಯರಿಗೆ ಒಂದು ಸೌಲಭ್ಯವಾಗಲಿ ಅಂತ ನಮ್ಮ ರಾಹುಲ್ ಜಿ, ಪ್ರಿಯಾಂಕಾ ಗಾಂಧಿಯವರು, ಖರ್ಗೆ ಸಾಹೇಬ್ರು ಇರ್ಬೋದು, ನಮ್ಮ ಸಿದ್ದರಾಮಯ್ಯ ಸರ್ ಇರ್ಬೋದು, ಡಿ.ಕೆ. ಸಾರ್ ಇರ್ಬೋದು, ರಾಮಲಿಂಗಾರೆಡ್ಡಿ ಸರ್ ಇರ್ಬೋದು, ಕೆ.ಜಿ. ಜಾರ್ಜ್ ಎಲ್ಲ, ಕೆ.ಜಿ. ಜಾರ್ಜ್ ಸಾಹೇಬ್ರು ಇರ್ಬೋದು, ಎಲ್ಲರೂ ಸೇರಿ ಅದನ್ನು ಒಂದು ನಿಟ್ಟಿನಲ್ಲಿ ಅದೊಂದು ಈ ಥರದ್ದೊಂದು ತರಬೇಕು ಅನ್ನೋದ್ರಲ್ಲಿ ತಂದಿದ್ದಾರೆ. ಇವತ್ತಿನವರೆಗೂ 130 ವರ್ಷದ ಆಳ್ವಿಕೆಯಲ್ಲಿ ಕಾಂಗ್ರೆಸ್ ಪಕ್ಷ ದಲ್ಲಿ ಇವತ್ತಿನವರೆಗೂ ಏನೇ ಒಂದು ತಂದಿದ್ರು ಅದು ಎಲ್ಲ ಪ್ರತಿಯೊಂದು ಕಾಂಗ್ರೆಸ್ದೇ. ಕಾಂಗ್ರೆಸ್ ಇಟ್ಕೊಂಡು ಅವರು ನಮ್ಮದು ನಮ್ಮದು ಅಂತ ಒಳ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಣಾಳಿಕೆ ಯಾವ ಯಾವ ಇದರಲ್ಲಿ ತಪ್ಪು? ಹೆಣ್ಮಕ್ಳಿಗೆ 2000 ರೂಪಾಯಿ ಬರುತ್ತಪ್ಪ, ಏನೋ ಒಂದು ಬಸ್ ಚಾರ್ಜ್ಗೆ ಅದಕ್ಕೆ 2000 ರೂಪಾಯಿ ಇಟ್ಕೊಂಡ್ರೆ ತಿಂಗಳಿಡೀ ಸಂಸಾರ ಮಾಡಲಿಕ್ಕಾಗುತ್ತಾ? ಈಗಿರೋ ಗ್ಯಾಸ್ ಬೆಲೆಯಲ್ಲಿ, ಡೀಸೆಲ್ ಬೆಲೆಯಲ್ಲಿ, ಪೆಟ್ರೋಲ್ ಬೆಲೆಯಲ್ಲಿ, ಮಕ್ಕಳ ಸ್ಕೂಲ್ ಬೆಲೆಯಲ್ಲಿ ಇದೆಲ್ಲ ಇದೆ. ಒಂದು ಮೆಡಿಷನ್ಗಾಗ್ಬೋದು, ಬಸ್ ಫ್ರೀ ಕೊಟ್ಟರೆ ಹೆಣ್ಮಕ್ಳು ಎಲ್ಲಾದರೂ ಮನೆ ಕೆಲಸಕ್ಕೆ ಹೋಗೋರು ಎಷ್ಟೋ ಜನ ಮಾತಾಡಿದ್ದಾರೆ ನೋಡಿ ಮೀಡಿಯಾಗಳಲ್ಲಿ, ನಮಗೆ ಸೌಲಭ್ಯಗಳು ಸಿಗ್ತಾ ಇದೆ, ನಮ್ಗೆ ಇದಾಗ್ತಾ ಇದೆ ಅಂತ. ಅಕ್ಕಿ ಆಗ್ಲಿಂದನೂ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗಲೇ ಅನ್ನಭಾಗ್ಯ ಕೊಟ್ಟಿದ್ರು. ಅನ್ನಭಾಗ್ಯ ಕೊಟ್ಟಾಗ ಈಗಲೂ ಅದೇ ಕೊಟ್ಟಿದ್ದೀವಿ. ಆದರೂ ನಮ್ಮ ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೊಡಲ್ಲ ಅಂದ್ರೂ ದುಡ್ಡು ಹಾಕ್ತಾ ಇದ್ದಾರೆ. ಎಷ್ಟೋ ಹೆಣ್ಣು ಮಕ್ಕಳಿಗೆ, ಎಷ್ಟೋ ಬಡ ಜನರಿಗೆ ಅದು ಯೂಸ್ ಆಗ್ತಾ ಇದೆ. ಅದಕ್ಕೆ ನಾನು ನನ್ನ ಕಾಂಗ್ರೆಸ್ ಪಕ್ಷದವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಿಮಗೆ ಗೊತ್ತು, ಬ್ಯಾಂಕ್ಗಳೆಲ್ಲ ರೈಡ್ ಮಾಡಿಟ್ಟಿದ್ದಾರೆ, ಬ್ಯಾಂಕ್ಗಳೆಲ್ಲ ಬ್ಲಾಕ್ ಮಾಡಿಟ್ಟಿದ್ದಾರೆ. ಎಷ್ಟು ಅನ್ಯಾಯಗಳು ಮಾಡ್ತಿದ್ದಾರೆ ಇವರು ಗೆಲ್ಲಬೇಕಂತ.
ಇವರೇನಾದರೂ ನ್ಯಾಯವಾಗಿ EVM machine ಎತ್ಬಿಟ್ಟು ಪಾಂಪ್ಲೆಟ್ ಪೇಪರ್ ಇಟ್ಟರೆ ಅವ್ರು ಒಂದೇ ಒಂದು MP vote ಗೆಲ್ಲಲ್ಲ, ಅವರು ಒಂದೇ ಒಂದು ಗೆಲ್ಲಲ್ಲ. ಅಷ್ಟು ಬೇಸತ್ತಿದೆ ಜನ.
ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡ್ತೀರಿ, ಎಷ್ಟು ಪ್ರಮಾಣದಲ್ಲಿ ಯಾರು ಎಷ್ಟು ಹೆಚ್ಚು ಕೆಲಸಗಳನ್ನ ಮಾಡಿದ್ದಾರೆ?
ನುಡಿದಂತೆ ನಡೆದಿದ್ರಲ್ಲಿ ಹೇಳಬೇಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಇತಿಹಾಸದಲ್ಲೇ ಅವ್ರು ಏನೇ ಮಾಡ್ಕೊಂಡು ಬಂದಿದ್ರು, ಆಸ್ಪತ್ರೆಗಳು, ರೈಲ್ವೇಸು, ಹಳ್ಳಿಗಳಲ್ಲಿ ಗೌರ್ಮೆಂಟ್ ಸ್ಕೂಲುಗಳು ಪ್ರತಿಯೊಂದು ಮಾಡಿರೋದು ಕಾಂಗ್ರೆಸ್ಸೇ. BJPಯವ್ರೇನು ಹೋರಾಟದಲ್ಲೂ ಇಲ್ಲ. ಬ್ರಿಟಿಷವ್ರು ಬಂದು 300 ವರ್ಷ ಆಳ್ವಿಕೆಯಲ್ಲಿ ಇವ್ರದ್ದೇನಾದರೂ ಪಾತ್ರ ಇತ್ತಾ? ಕಾಂಗ್ರೆಸ್ದೇ ಪಾತ್ರ ಇದ್ದಿದ್ದು. ಅದು ಪ್ರತಿಯೊಂದು ಪ್ರಣಾಳಿಕೆಯಲ್ಲಿ ನೋಡಿ, ಇಷ್ಟು ಪ್ರಣಾಳಿಕೆಯಲ್ಲೂ ನಾವೇ ಗೆದ್ದಿರೋದು. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್ ಆಗ್ತಾ ಇದೆ. ಎಲ್ಲೋ ಕೆಲವರು ಎಲ್ಲ ಪಕ್ಷದವರು ಇರ್ತಾರಲ್ವಾ, BJPಯವ್ರ ಹತ್ರ ಹೋಗಿ ಕಾರ್ಯಕರ್ತರ ಹತ್ರನೋ BJP ಅಭಿಮಾನಿಗಳ ಹತ್ರ ಹೋಗಿ ಕೇಳಿದ್ರೆ ಏನು ಹೇಳ್ತಾರೆ ಅವರು? ಅಯ್ಯೋ ನಮಗೇನು ಬಗ್ಗೆ ಏನು ಲಾಭ ಇದೆ ಏನಿದೆ ಅಂತಲೇ ಹೇಳೋದು. ಆದರೆ ತುಂಬ ಜನಕ್ಕೆ ಕರ್ನಾಟಕದಲ್ಲಿ ಲಾಭ ಆಗಿದೆ, ತೆಲಂಗಾಣದಲ್ಲಿ ಲಾಭ ಆಗಿದೆ, ಕೇರಳದಲ್ಲಿ, ಡೆಲ್ಲಿಯಲ್ಲಿ ಪ್ರತಿಯೊಂದು ಕಡೆನೂ ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಜನಸಾಮಾನ್ಯರಿಗೆ ಒಳ್ಳೆ ಉಪಯೋಗ ಆಗ್ತಾ ಇದೆ. ಸಾಮಾನ್ಯ ಕಾರ್ಯಕರ್ತರಿಗೆ ಮನಸ್ತಾಪಗಳು ಬರಬಾರ್ದು, ಮನಸ್ಸು ಬೇಸರ ಆಗಬಾರ್ದು ಅನ್ನೋದಕ್ಕೋಸ್ಕರ ಚೇರ್ಮನ್ನು, ಚೇರ್ ಬೋರ್ಡ್ಸು ಮತ್ತು KPCC ಸೆಕ್ರೆಟ್ರಿಗಳು, ಜನರಲ್ ಸೆಕ್ರೆಟ್ರೀಸು, ಈ ಥರ ಅಂತ ಪೋಸ್ಟುಗಳು, ವಿಧ ವಿಧವಾದ ಪೋಸ್ಟುಗಳು, ನೂರಾರು ಪೋಸ್ಟುಗಳು ಸಾಮಾನ್ಯ ಕಾರ್ಯಕರ್ತಗಳಿಗೆ ಕೊಟ್ಕೊಂಡು ಬರ್ತಾ ಇದ್ದಾರೆ ನಮ್ಮ TK ಸಾಹೇಬರು. ಯಾಕೆಂದರೆ ಅವ್ರು ನುಡಿದಂತೆ ನಡೆದಿದ್ದಾರೆ. ಅವ್ರು ಬಂದ ಹೊಸದಲ್ಲಿ ಏನು ಹೇಳಿದರು ಅಂದರೆ, ನಾನು ಕಾರ್ಯಕರ್ತರಿಗೆ, ಸಾಮಾನ್ಯ ಕಾರ್ಯಕರ್ತರಿಗೆ ನಾನು ವಿಧಾನಸೌಧ ಮೆಟ್ಟಲಾಗ್ತೀನಿ ಅಂತ ಹೇಳಿದರು. ಅದೇ ಥರ ನಡ್ಕೊಂಡು ಬರ್ತಾಯಿದ್ದಾರೆ. ಸತತವಾಗಿ 4 ವರ್ಷ ಕಂಪ್ಲೀಟ್ ಆಗಿದೆ. ಆದರೂ ಅವ್ರು ಚೆನ್ನಾಗಿ ನಿರ್ವಹಿಸ್ಕೊಂಡು ಬರ್ತಾಯಿದ್ದಾರೆ. ಯಾವುದೇ ಕಾರ್ಯಕರ್ತರು ಮನಸ್ತಾಪ ಆಗದಂತೆ ಅವ್ರನ್ನ ಕರೆದು ಕುಂಡ್ರಿಸಿ ಮಾತಾಡುವಂಥ ಕೆಲಸಗಳನ್ನು ಅವ್ರು ಮಾಡ್ತಿದ್ದಾರೆ. ನೋಡಿ, ನನ್ನನ್ನೇ ಲಾಸ್ಟ್ ವೀಕ್ ಕರೆದು ನನಗೆ ಸಮಾಧಾನ ಮಾಡಿ ಮಾತಾಡೋದು ಅಂಥ ಒಂದು ಅಧ್ಯಕ್ಷರು ಇಡೀ ಕರ್ನಾಟಕವನ್ನು ನೋಡಬೇಕು ಅಂದರೆ ಸಲ್ಮಾ ಅನ್ನೋ ಒಂದು ಸಾಮಾನ್ಯ ಕಾರ್ಯಕರ್ತೆ ಅವ್ರ ಮನಸ್ಸಲ್ಲಿ ಇದ್ದಾಳೆ ಅಂದರೆ ನಿಜಕ್ಕೂ ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನನ್ನನ್ನು ಕರೆದು ಮನ್ಸೂರ್ ಅಲಿ ಖಾನ್ ಅವ್ರಿಗೆ ಟಿಕೆಟ್ ಕೊಡೋವಂಥ ದಿವಸ ನನ್ನನ್ನು ನಿಲ್ಲಿಸಿ ಫೋಟೋ ತೆಗೆದು, ತುಂಬ ಕಷ್ಟಪಟ್ಟಿದ್ದೀಯಮ್ಮ, ನಾನು ನಿನಗೆ ಏನೋ ಒಂದು ಮಾಡ್ತೀನಿ, KPCC office ಬೇರಲ್ಲಾಗೂ ಮಾಡಿದ್ದೀನಿ ಅಂತ ಹೇಳಿದ್ರು. ನಿಜಕ್ಕೂ ಇಂಥ ಒಂದು ಜ್ಞಾಪಕ ಶಕ್ತಿ ಯಾರಿಗಿರುತ್ತೆ? ಆ ಥರ ನಮ್ಮ ನಮ್ಮ ಪಕ್ಷದ ನಾಯಕರು ಗುರುತಿಸಿ ಸಾಮಾನ್ಯ ಕಾರ್ಯಕರ್ತರಿಗೆ ಏನಾದರೂ ಒಂದು ಪೋಸ್ಟ್ ಕೊಡ್ತಾ ಇದ್ದಾರೆ. ಮನ್ಸೂರ್ ಅಲಿ ಖಾನ್ ಅವರು ನಿಂತಿದ್ದಾರೆ. ನನ್ನ ಬ್ಯಾಂಗ್ಳೂರು ಸೆಂಟ್ರಲ್ಲಿರುವಂಥ ಪ್ರತಿಯೊಬ್ಬರೂ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ನೀಡಬೇಕಂತ ತಮ್ಮಲ್ಲೆಲ್ಲರನ್ನು ನಾನು ಕೇಳ್ಕೊಳ್ತೇನೆ.